ಅಣ್ಣ ಏನು ಹೇಳಿದ್ರ?
ಎಂಬತ್ತೈದು ಅಣ್ಣ, ಎಂಬತ್ತೈದು ಎಂಬತ್ತೈದು.
ಎಂಬತ್ತು ಎಂಬತ್ತೈದು ಸಾವಿರನಾ? ವರುಗಳ
ಹ್ಞೂ ಬರ್ರಿ.
ಇನ್ನೂ ಅಲ್ಲಾಗಿಲ್ಲ. ಎಂಬತ್ತೈದು ಸಾವಿರ. ಯಾವೂರು?
ನರಸಿಂಹದೇವರಟ್ಟಿ, ನರಸಿಂಹದೇವರಟ್ಟಿ.
ನಬ್ ನರಸಿಂಹ ದೇವರಟ್ಟಿ. ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಎಪ್ಪತ್ತೈದು.
ಎಪ್ಪತ್ತೈದು ಬಂದು ಬಿಡ್ತೀರಾ? ಹಾಂ ಹಾಂ. ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್. ಅಣ್ಣ ಏನು ಹೇಳಿದ್ರ ವ್ಯಾಪಾರ?
ಒಂದು ಇಪ್ಪತ್ತೈದು.
ಲಕ್ಷದ ಇಪ್ಪತ್ತೈದು ಸಾವಿರ. ವರುಗಳ ಅಲ್ಲೋ?
ಆಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಹಾಸನದರಟ್ಟಿ.
ನರಸಿಂಹ ದೇವರಟ್ಟಿ. ಹಾಂ ಹಾಂ. ನಿಮ್ಮ ಹೆಸರು?
ಮುದ್ದೇರಪ್ಪ ಅಂತ.
ಮುದ್ದೇರಪ್ಪರು. ಹಾಂ ಹಾಂ. ಅಣ್ಣ ಕರಿಗೆ ಏನು ಹೇಳಿದ್ಯಾ?
ಮೂವತ್ತೆಂಟು.
ಮೂವತ್ತೆಂಟು ಸಾವಿರನಾ? ಇನ್ನೂ ಅಲ್ಲಾಗಿಲ್ಲ, ಅಲ್ಲಿ ಮಾಡಿಲ್ಲ.
ಏ
ಡಬಲ್ ದುಡ್ಡು ಆಗ್ತಾವ, ಐವತ್ತು ಸಾವಿರಕ್ಕೆ ಮಾರೋದೇನು ದೊಡ್ಡವಲ್ಲ.
ಇವತ್ತಿಗೆ ಅಣ್ಣ, ಇವತ್ತಿಗೆ.
ಹ್ಞೂ
ಅಣ್ಣ ಏನು ಹೇಳಿದ್ರ?
ಇವಣ್ಣ ನಲ್ವತ್ಮೂರು ಹೇಳ್ತಾ ಇದೀವಿ.
ನಲ್ವತ್ತ್ಮೂರು ಸಾವಿರನಾ?
ಹ್ಞೂ, ಹಳ್ಳಿ ಕಾರು.
ಏನು ಆರು ತಿಂಗಳ ಕರುಗಳ ವರ್ಷದ?
ಹ್ಞೂ, ಎಂಟು ತಿಂಗಳವು.
ಎಂಟು ತಿಂಗಳಾಯ್ತೆ.
ಹ್ಞೂ, ಪ್ಯೂರ್ ಹಳ್ಳಿ ಕಾರು ಇವು.
ಪ್ಯೂರ್ ಹಳ್ಳಿಕಾರ. ಯಾವೂರು?
ತಿಪ್ಟೂರು.
ತಿಪ್ಟೂರು. ನಿಮ್ಮ ಹೆಸರು?
ರಮೇಶ್ ಅಣ್ಣ.
ರಮೇಶ್.
ಎಷ್ಟದು?
ಯಜಮಾನ್ ಏನು ಹೇಳಿದ್ರ ವ್ಯಾಪಾರ?
ತೊಂಬತ್ತು ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರನಾ? ಅಲ್ಲೋ
ಅಲ್ಲೂ ನಾ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗೈತಾ? ಯಾವೂರು?
ಆ
ಯಾವೂರು?
ತುಮಕೂರು ಹತ್ರ ಮಲ್ಲೇನಹಳ್ಳಿ.
ಮಲ್ಲೇನಹಳ್ಳಿ, ತುಮಕೂರು ಹತ್ರ. ಹಾಂ ಹಾಂ. ನಿಮ್ಮ ಹೆಸರು?
ಶಿವಣ್ಣ.
ಶಿವಣ್ಣರು.
ಹ್ಞೂ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ,
ಲಾಸ್ಟು
ಎಂಬತ್ತೈದಕ್ಕೆ ಬಿಡ್ತೀನಿ.
ಎಂಬತ್ತೈದು ಬಂದು ಬಿಡ್ತೀರಾ?
ಹಾಂ.
ಹಾಂ ಹಾಂ.
ಅದೇ ತುಂಬ್ಕತದಲ್ಲ ಅದು, ಅದೇ ಹಿಡಿತದೆ.
ಅಣ್ಣ ಕರಿಗೆ ಏನು ಹೇಳಿದ್ಯಾ?
ಇದೆ ಇಪ್ಪತ್ತಾರು ಹೇಳ್ತೀನಿ ಸೌಕರ್ಯ.
ಇಪ್ಪತ್ತ ಇಪ್ಪತ್ತಾರು ಸಾವಿರ.
ಆರು.
ಹೋರಿ ಕರುನ?
ವರಿ ವರಿ.
ಯಾವೂರು?
ನಮ್ಮ ಚೋಳರು.
ಚಳೂರು. ಹಾಂ ಹಾಂ. ಅಣ್ಣ ಏನು ಹೇಳಿದ್ಯಾ?
ಇದಕ್ಕ ಒಂಟಿ ಒಂಟಿ.
ಇವು ಜತ್ತಿನ ಒಂಟಿನ? ಒಂಟೊಂಟಿನ ಎಲ್ಲವು?
ಹಾಂ, ಐವತ್ತೈದು.
ಅದಕ್ಕೇನು ಹೇಳಿದ್ರ? ಐವತ್ತೈದು ಸಾವಿರ. ಇದಕ್ಕೆ ನಲ್ವತ್ತೈದು.
ನಲ್ವತ್ತೈದು.
ಇದಕ್ಕೆ
ಇದು ನಲ್ವತ್ತೈದು, ಇದು ನಲ್ವತ್ತೆಂಟು.
ಇದು ನಲ್ವತ್ತೆಂಟಾ? ಇದೇನು ಇದಕ್ಕೆ ನಲ್ವತ್ತೈದು, ಇದು ನಲ್ವತ್ತೆಂಟು, ಇದಕ್ಕೆ ಜಾಸ್ತಿ ಆಯ್ತಲ್ಲ?
ಅದಕ್ಕೆ ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರನಾ? ಹಾಂ, ಇಪ್ಪತ್ತೈದು ಸಾವಿರ, ಇದು ನಲ್ವತ್ತೆಂಟು. ಯಾವ ಊರಿಂದ ಬಂದಿದ್ದೀರಾ?
ತಿಪಟೂರು.
ತಿಪಟೂರು. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜು. ಸಾಕಿರವಾ?
ಹಾಂ, ಸಾಕಿರೋ.
ಯಾವ್ಯಾವ ಸಂತೆ ಮಾಡ್ತೀರಾ?
ಎಲ್ಲ ಸಂತೆಗೆ ಹೋಗ್ತೀವಿ.
ಎಲ್ಲ ಸಂತೆಗೆ ಹೋಗ್ತೀರಾ?
ಮತ್ತೆ ಹಾ ಯಾಕೆ ಹೋಗ್ಬಿಡ್ತದೆ? ಬೇಡ ಬಿಡೋಣ, ಬೇಡ ಬಿಡೋಣ, ಹೋಗೋಣ. ಇಲ್ಲ ಹೋಗೋಣ, ಇಲ್ಲ ಅಣ್ಣ,
ನೋಡಿ ದನ ಬಿಡಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಬೇಡ ಪಾಪ ಹೋಗ ಬಿಟ್ರಿ, ನನಗೇನು ಅವಮಾನ ಆಗಲ್ಲ, ದನಿಗೆ ಅವಮಾನ ಆಗಲ್ಲ.
ಏನು ಹೇಳಿದ್ದೆ? ಓಕೆ.
ಅಯ್ಯ ಯಾವ್ದು ಇದೇನೆಯಾ?
ಹ್ಞೂ, ಇದು
ಇದು ಹೇಳ್ತಾ ಇದ್ದೀನಿ ನಲ್ವತ್ತೆಂಟು ಸಾವಿರ.
ನಲ್ವತ್ತೆಂಟು ಸಾವಿರ.
ಹಾಂ, ಇದಕ್ಕೆ ಮೂವತ್ತೆರಡು ಸಾವಿರ.
ಇದಕ್ಕೆ ಮೂವತ್ತೆಂಟು ಸಾವಿರ, ಮೂವತ್ತೆರಡಾ?
ಹಾಂ ಹಾಂ, ಐವತ್ತೈದು ಸಾವಿರ.
ಇದಕ್ಕೆ ಐವತ್ತೈದು ಸಾವಿರ. ಓರಿಗಳ?
ಹಾಂ, ಎಲ್ಲ ಓರಿ ಒಂದು ಕಟ್ಸು.
ಇದಕ್ಕೆ
ಇದಕ್ಕೆ ಮೂವತ್ತೈದು ಹೇಳ್ತೀನಿ.
ಮೂವತ್ತೈದು ಸಾವಿರ. ಯಾವೂರು?
ಮಾಗಡಿ, ಮಾಗಡಿ ಹತ್ರ ಮತ್ತ.
ಮಾಗಡಿ. ಹಾಂ ಹಾಂ. ಮತ್ತ ಮಾಗಡಿ ಹತ್ರ. ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
ಅಣ್ಣ ಒಂದು ಮೂವತ್ತು ಹೇಳ್ತಾ ಇದ್ದೀನಿ.
ಲಕ್ಷದ ಮೂವತ್ತು ಸಾವಿರನಾ?
ಹಾಂ, ಹೋರಿಗಳು ಎರಡು ಅಲ್ಲಿ ಇನ್ನೂ ಅಲ್ಲಿಲ್ಲ.
ಓರಿಗಳ ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ನಾವು ಇಲ್ಲೇ ಮಾಗಡಿ.
ಮಾಗಡಿ. ಹಾಂ ಹಾಂ. ಸಾಕಿರೋದ ವ್ಯಾಪಾರನ?
ಹಾಂ, ಇಲ್ಲಪ್ಪ, ನಾವು ತಂದಿರವೇನೆ.
ಸಾಕಿರೋದ ವ್ಯಾಪಾರನ? ನೀವು ತಂದಿರವ?
ಹಾಂ.
ಹೊಸಕರ ಏನು ಹೇಳ್ತಿ ಹೇಳು, ಲೆಕ್ಕವಾಗ ಹೊಸಕರ.
ಹಾಂ, ಹೊಸ ಕರನ.
ಅಣ್ಣ ಏನು ಹೇಳಿದ್ರೆ ಅವಕ್ಕೆ?
ಅಣ್ಣ ಇವಕ್ಕ ಎಪ್ಪತ್ತೈದು ಹೇಳ್ತಾ ಇದ್ದೀನಿ.
ಹಾಂ, ಎಪ್ಪತ್ತೈದು ಸಾವಿರ ವರಿಕರುಗಳು.
ಹಾಂ ಹಾಂ,
ಇದಕ್ಕೆ
ಇದಕ್ಕೆ ಮೂವತ್ತೈದು ಹೇಳ್ತಾ ಇದ್ದೀನಿ.
ಮೂವತ್ತೈದು. ಇದು ವರಿಕರ್ನ ಮೂವತ್ತೈದು ಸಾವಿರ.
ಹಾಂ, ಓರಿ
ಅದಕ್ಕೆ ಅದಾವ್ರದ ಅದಾರವ.
ಅದು ಅವರವು.
ನಿಮ್ದು ಯಾವೂರು?
ಹಾಂ, ನಮ್ಮದು ಮತ್ತ ಮಾಗಡಿ ಹತ್ರ ನರಸಿಂಹಯ್ಯ ಅಂತ.
ಮತ್ತ ಮಾಗಡಿ ಹತ್ರ. ಹಾಂ ಹಾಂ, ನಿಮ್ಮ ಹೆಸರು? ನರಸಿಂಹಯ್ಯ.
ಹಾಂ ಹಾಂ, ವಾರ ವಾರಕ್ಕೂ ಬರ್ತೀನಿ.
ವಾರ ವಾರ ಬರ್ತಾ ಇರ್ತೀರಾ? ಹಾಂ ಹಾಂ. ಯಾವ್ಯಾವ ಸಂತೆ ಮಾಡ್ತೀರಾ?
ಹಾಂ
ಯಾವ್ಯಾವ ಸಂತೆ ಮಾಡ್ತೀರಾ?
ಅಣ್ಣ, ಇದು ಜೋಡಿಗಟ್ಟೆ ಎರಡು.
ಎರಡನಾ?
ಹಾಂ.
ಹಾಂ ಹಾಂ. ಅದು ವ್ಯಾಪಾರ ಅದ್ವಾ?
ಅಣ್ಣ ಒಂದು ಒಂದು ಹತ್ತು.
ಎಷ್ಟಕ್ಕೆ? ಒಂದು ಹತ್ತಕ್ಕಾಯ್ತಾ?
ಹಾಂ, ಬಾಣವಾಡಿ.
ಯಾವೂರು? ಭಾನುವಾಡಿ, ಮಾಗಡಿ ಹತ್ರ.
ಹಾಂ, ಮಾಗಡಿ ಹತ್ರ ಬಾಣವಾಡಿ.
ಹಾಂ ಹಾಂ. ಅಲ್ಲೋ ಎರಡಲ್ಲ ಐತೆ.
ಅಲ್ಲೂ ಎರಡಲ್ಲ ಅಣ್ಣ.
ಒಂದು ಹತ್ತಕ್ಕೆ ನೋಡಿ ವ್ಯಾಪಾರ ಆಗಿದೆ. ಭಾನುವಾಡಿ, ಮಾಗಡಿ ಹತ್ರ. ಆರಾಮ ಮಾಡವಣ್ಣ?
ಹಾಂ, ಗಾಡಿ ಪಡೆ ಎಲ್ಲ ಹೊಡೆದ.
ಗಾಡಿ ಹೊಡೆದವೆ. ನಾ ಏನು ಹೇಳಿದ್ದೆ ವರ್ಕರ್ಗೆ?
ಅದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಎಪ್ಪತ್ತೈದು ಸಾವಿರನಾ? ಇನ್ನೂ ಎಲ್ಲ ಆಗಿಲ್ವಾ? ಈ ಕರಿಗೆ ಇದಕ್ಕೆ
ಇಪ್ಪತ್ತಾರುವರೆ ಹೇಳ್ತೀವಿ.
ಇಪ್ಪತ್ತಾರುವರೆ. ಇದಕ್ಕೆ
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ. ಯಾವೂರು?
ನಾವು ಚಿಕ್ಕಮಾವಡಿ ಮಾಳವಾಡಿ.
ಚಿಕ್ಕ ಚಿಕ್ಕಮಾಳವಾಡಿ.
ಇಲ್ಲ ಹೋಗೋಣ, ನನ್ನ ಮನೆ ನಿನ್ನ ಮನೆಗೆ ನನ್ನ ಮನೆಗೆ ಹೋಗೋಣ.
ಅಣ್ಣ ಕರಿಗೆ ಏನು ಹೇಳಿದ್ಯಾ?
ಅಣ್ಣ ಮೂವತ್ತಾರೂವರೆ ಹೇಳ್ತಾ ಇದ್ದೀನಿ.
ಮೂವತ್ತಾರುವರೆ.
ಹಾಂ, ಹೊಸ ಮೂವತ್ತೈದು.
ಇದಕ್ಕೆ ಇದು ಹೊಸ ಮೂವತ್ತೈದಾ?
ಹಾಂ,
ಹಸು ಏನು ತುಂಬ ಆಯ್ತಾ?
ಇಲ್ಲ,
ಇನ್ನೂ ಇಲ್ಲ. ಯಾವೂರು?
ಕೊರಟಗೆರೆ.
ಕೊರಟಗೆರೆ. ಯಜಮಾನ ಕರಿಗೆ ಏನು ಹೇಳಿದ್ರ?
ಅಣ್ಣ ಮೂವತ್ತೆಂಟುವರೆ ಹೇಳ್ತೀನಿ.
ಮೂವತ್ತೆಂಟು. ಜೊತೆನೇ ಒಂಟಿನ?
ಒಂಟಿ.
ಒಂಟಿ. ಇದಕ್ಕೆ
ಅದಕ್ಕಣ ಇಪ್ಪತ್ತೆರಡು ಹೇಳ್ತೀನಿ.
ಇಪ್ಪತ್ತೆರಡು. ಹಾಂ ಹಾಂ. ಯಾವೂರು?
ನಮ್ದು ಒನ್ನುಡ್ಗೆ.
ಮುನ್ನೋಡ್ಕೆ. ಹಾಂ ಹಾಂ.
ಒನ್ನುಡ್ಗೆ ಹತ್ರ ಚೋಳ.
ಚೋಳಂಬಳ್ಳಿ ಒಂದುಡಿಕೆ.
ಕೊಡ ನಾಲ್ಕಕ್ಕೆ ಓಲ ಹಿಡ್ಕೊಳ್ಳೋದ ನಾಲ್ಕಕ್ಕೆ.
ಬಿಡಕ್ಕಲ್ಲ ಬಂದ್ರ ಸಂತೆ ಒಳಗೆ.
ನಾವು ಮೂವತ್ತರ ಮ್ಯಾಗ ಕೊಡು ಅಂತ.
ಅಣ್ಣ ಅವಕ್ಕೆ ಹೇಳಿದ್ದೀರಾ?
ಅಣ್ಣ ಓರಿ ಒಂದ್ ಕಟ್ಸು.
ಒಂದು ವರಿ ಒಂದು ಕಟ್ಸ, ಆ ಕಡೆದ ವರಿನಾ?
ಹಾ ಹಾ ಕಟ್ಸೋದು
ಕಟ್ಸು ಇದು ವರಿ ಏನು ಹೇಳಿದ್ರ?
ಅಣ್ಣ. ಅದಕ್ಕೆ ಮೂವತ್ತೈದು ಹೇಳ್ತಾ ಇದೀವಿ, ಇದಕ್ಕೆ ಮೂವತ್ತೆಂಟು.
ಹಾಂ, ಅದು ಮೂವತ್ತೈದು ಮೂವತ್ತೆಂಟು. ಯಾವೂರು?
ನಮ್ದು ಬೆಳ್ಳೂರ್ ಕ್ರಾಸ್ ಅಳಿಸಂದ್ರ.
ಬೆಳ್ಳೂರು ಕ್ರಾಸ್ ಹತ್ರ ಹಳ್ಳಿ ಸಂದ್ರ.
ಸುಮ್ಕರತ್ತ ಎಲ್ಲಾರು ಕೊಡ್ತಾರ ದೇಶದಾಗ ಎತ್ತ ಇಪ್ಪತ್ಮೂರು ಸಾವಿರ. ನಾನ್ ಹಣೆ ಮೂವತ್ತೈದು ವ್ಯಾಪಾರ ಹೇಳ್ತಿದ್ದು. ಯಾರು ಏನಾರು.
ಯಾಲ್ ಏನಾರ ಕೊಡು ನೋಡಿ. ಇಪ್ಪತ್ತೆರಡು ಲಾಸ್ಟ್ ಇಪ್ಪತ್ಮೂರು ಬೆಳಗ್ಗೆ ಐದು ಗಂಟೆ ರಾತ್ರಿಯಿಂದಲೇ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ಮೂರು.
ಏ ದಾಸವಾಡ ಬರ್ರಿ, ಯೂಟ್ಯೂಬ್ ಬರ್ರಿ, ಇಲ್ಲೊಂದ್ ನಿಮಿಷ ಹಿಡ್ಕ ಬರ್ರಿ ಇಲ್ಲಿ ದನ ಯೂಟ್ಯೂಬ್ಗೆ.
ರಸಗೋಳು ಹಿಡ್ಕೊಳ್ರಿ.
ಬಾ ಬಾ ಬಾ.
ಅಣ್ಣ ಏನು ಹೇಳಿದ್ರ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ವರಿಗಳ ಹಸುಗಳು ಕಟ್ಸು.
ಹೊಸ
ಅಲ್ಲೋ ಎರಡೆಲ್ಲ ಐತೆ.
ಎರಡಲ್ಲು. ಹ್ಞೂ
ಎಂಬತ್ತೈದು ಸಾವಿರ. ಇವಕ್ಕೇನು ಹೇಳಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ವರಿಗಳ?
ಹೋರಿ.
ಹಾಂ ಹಾಂ ಅದು ಅವಕ್ಕೇನು ಹೇಳಿದ್ರ?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ. ಓರಿಗಳ?
ಹೋರಿ.
ಯಾವೂರು?
ತುರುವೇಕೆರೆ ತಾಲೂಕು, ಒಣಕೆರೆ ಗೊಲ್ರಟ್ಟಿ,
ಒನಕೆರೆ ಗೊಲ್ರಟ್ಟಿ, ತುರುವೇಕೆರೆ ತಾಲೂಕು, ದಾಸೇಗೌಡ್ರು.
ದಾಸೇಗೌಡ.
ಹಾಂ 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 ಜಾತ್ರೆಗಳು ಮಾಡಿಲ್ವಾ?
ಏ ಸುಮ್ಮಿರ್ಲಿ. ಮಾಡಿದೀವಿ.
ಹಾಂ, ಯಾವ್ದು ಹೋಗಿದ್ರಿ?
ಬೂಕ, ಕ್ಯಾಮನಹಳ್ಳಿ, ಪುರ,
ಹಾಂ ಹಾಂ ಹಾಂ
ಚುಂಚನಕಟ್ಟೆ, ಹೇಮಗಿರಿ
ಹಾಂ ಹಾಂ.
ನೀವ್ ಹೆಚ್ಚಿದ್ರೆ ನೀವ್ ಅವ್ರು ಹೆಚ್ಚವನು, ಅವ್ರ ಹೆಂಗ್ ಕಮ್ಮಿ ಅವರು.
ಇಷ್ಟಕ್ಕೆ ಹೋಗಿದ್ವಿ. ಈಗ ತಾವರೆಕೆರೆಗೆ ಹೊರಟವ್ರೆ.